ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮಾಡ್ತಾಯಿದ್ದೀನಿ ಕಲಾಕಂಡ್ ಸ್ವೀಟ್. ಇದು ತುಂಬ ಸುಲಭವಾಗಿ ಮಾಡ್ಬೋದು, ಅಡುಗೆ ಮಾಡೋಕ್ಕೆ ಬರದೇ ಇರೋರು ಕೂಡ ಮಾಡ್ಬೋದು. ಮತ್ತು ತುಂಬಾ ಚೆನ್ನಾಗಾಯಿತು, ಒಳ್ಳೆ ರುಚಿಯಾಗಾಯಿತು. ನಾನು ಕೂಡ ಇದು ಮೊದಲನೇ ಸಾರಿನೇ ಮಾಡಿದೆ, ಪರ್ಫೆಕ್ಟಾಗಿ ಬಂತು. ಸ್ವೀಟ್ ಅಂಗಡೀಲಿ ಹೇಗೆ ಸಿಗುತ್ತಲ್ಲ ಅದೇ ಥರ ಮನೆಯಲ್ಲಿ ಮಾಡ್ಬೋದು. ನೋಡಿ, ಕಲಾಕಂಡ್ ಸ್ವೀಟ್ ಮಾಡೋದಕ್ಕೆ ನಾನು ಪನ್ನೀರ್ ತೊಗೊಂಡಿದ್ದೀನಿ. ಇನ್ನೂರು ಗ್ರಾಮ್ ಪನ್ನೀರ್ ಇದೆ ಇದು. ನಾನು ಈ ಥರ ಕೈಯಲ್ಲಿನೇ ಪುಡಿ ಪುಡಿ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಾಗುತ್ತೆ, ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಮಾಡಿಬಿಡ್ಬೋದು. ಸ್ವೀಟ್ ಅಂಗಡೀಲಿ ಇದಕ್ಕೆ ಸಕ್ಕರೆ ಬಳಸಿ ಮಾಡ್ತಾರೆ, ಆದರೆ ನಾನು ಸಕ್ಕರೆ ಬದಲು ಬೆಲ್ಲ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಈಗ ಪನ್ನೀರನ್ನ ಪೂರ್ತಿ ಕೈಯಲ್ಲಿ ಪುಡಿ ಮಾಡ್ಕೊಂಡಾದಮೇಲೆ ನೋಡಿ, ಹಾಲಿನ ಪುಡಿ, ಮಿಲ್ಕ್ ಪೌಡರು ಈ ಬಟ್ಲಲ್ಲಿ ಒಂದು ಬಟ್ಲು ಹಾಕಿದ್ದೀನಿ. ಮತ್ತು ಬೆಲ್ಲ, ನಾನು ಪುಡಿ ಬೆಲ್ಲ ತೊಗೊಂಡಿದ್ದೀನಿ. ಉಂಡೆ ಬೆಲ್ಲ ಇದ್ದರೆ ಪುಡಿ ಮಾಡಿಬಿಟ್ಟು ಹಾಕಿ. ಒಂದು ಬಟ್ಲು ಬೆಲ್ಲ ಮತ್ತು ಒಂದು ಅರ್ಧ ಬಟ್ಲು ಹಾಲು ಅಷ್ಟೇ. ಇದಕ್ಕೇನು ಜಾಸ್ತಿ ಸಾಮಗ್ರಿನೂ ಹಿಡಿಯಲ್ಲ. ಇದಿಷ್ಟನ್ನು ಶುರುವಲ್ಲಿ ನಾನು ಸ್ಟೌವ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಮಾಡ್ತೀನಿ. ಇದು ಚೆನ್ನಾಗಿ ಬಿಸಿಯಾಗಿ ಕುದಿಯೋದಕ್ಕೆ ಬರುತ್ತೆ, ಅಲ್ಲಿವರೆಗೂ ಮೀಡಿಯಮ್ ಫ್ಲೇಮ್ ಇಟ್ಟು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಕುದಿಯೋಕ್ಕೆ ಶುರು ಆದಮೇಲೆ ಸ್ಟವ್ನ ಪೂರ್ತಿ ಕಮ್ಮಿ ಮಾಡಬೇಕು, ಸಿಮ್ಮಲ್ಲಿ ಇಡಬೇಕು. ನೋಡಿ, ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ ನೋಡಿ ಕುದೀತಾ ಇದೆ. ಈ ರೀತಿ ಆವಾಗವಾಗ ಇದನ್ನು ಈ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು, ಕಲಿಸ್ತಾ ಇರಬೇಕು. ತಳ ಹಿಡಿಯೋದಕ್ಕೆ ಬಿಡಬೇಡಿ. ಬೆಲ್ಲ ಎಲ್ಲ ಕರಗಿ ಮಿಕ್ಸ್ ಆಗಿದೆ. ತುಂಬಾ ರುಚಿಯಾಗುತ್ತೆ ಇದು ಸ್ವೀಟು. ನೀವು ಬೇಕಿದ್ರೆ ಸಕ್ಕರೆ ಹಾಕಿ ಮಾಡ್ಬೋದು. ನೀವು ಸಕ್ಕರೆ ಹಾಕೋದಿದ್ದರೆ ಸ್ವಲ್ಪ ಕಮ್ಮಿ ಹಾಕಿ. ನಾನು ಒಂದು ಬಟ್ಲು ಹಾಕಿದ್ದೀನಿ, ಮುಕ್ಕಾಲು ಬಟ್ಲು ಸಕ್ಕರೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಯಾಕಂದರೆ ಬೆಲ್ಲಕ್ಕಿಂತ ಸಕ್ಕರೆ ಸಿಹಿ ಜಾಸ್ತಿ ಇರುತ್ತೆ, ಹಾಗಾಗಿ. ಈಗ ನೋಡಿ, ಸ್ವಲ್ಪ ಇದು ಗಟ್ಟಿ ಆಗ್ತಾ ಬಂದಿದೆ. ಸ್ವಲ್ಪ ತಳ ದಪ್ಪ ಇರುವಂಥ ಪಾತ್ರೆ ತೊಗೊಂಡ್ರೆ ಚೆನ್ನಾಗಾಗುತ್ತೆ. ಈ ರೀತಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಸ್ವಲ್ಪ ಸ್ವಲ್ಪ ಹೊತ್ತು ಬಿಟ್ಟು ಮಿಕ್ಸ್ ಮಾಡಿ, ಪರವಾಗಿಲ್ಲ, ಅಂದರೆ ಅದ್ರ ಮೇಲೆ ಗಮನ ಇರಲಿ. ಈಗ ಒಂದು ಸ್ಪೂನು ತುಪ್ಪ ಹಾಕಿದ್ದೀನಿ. ತುಪ್ಪ ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ತಾ ಕುದಿಯೋಕ್ಕೆ ಶುರು ಆದಮೇಲೆ ನಾನು ಪೂರ ಸ್ಟವ್ನ ಕಮ್ಮಿಯಲ್ಲೇ ಇಟ್ಟಿದ್ದೀನಿ. ಮತ್ತು ನಾನು ಜಾಸ್ತಿ ಮಾಡಿಲ್ಲ, ಜಾಸ್ತಿ ಮಾಡಿದ್ರೆ ಇದು ತಳ ಹಿಡಿದು ಸೀದೋಗುತ್ತೆ. ಈಗ ನೋಡಿ, ಈ ಥರ ಆಗಿದೆ.
ತುಂಬಾ ಚೆನ್ನಾಗತ್ತೆ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ, ಪದೇ ಪದೇ ಮಾಡ್ತೀರ. ಬೇಗನೂ ಆಗುತ್ತೆ, ತುಂಬ ಟೈಮ್ ಏನು ತೊಗೊಳಲ್ಲ, ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಮಾಡ್ಬೋದು. ಈಗ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಯಾರು ಬೇಕಾದರೂ ಮಾಡ್ಬೋದು. ನಾನು ಇದು ಹಾಗೆ ಯೂಟ್ಯೂಬಲ್ಲಿ ವೀಡಿಯೋಸ್ ನೋಡಿ ಏನಾದ್ರು ಸ್ವೀಟ್ ಮಾಡೋಣ, ನನಗೆ ಕಂಟೆಂಟ್ ಬೇಕು ಅಂತ ನೋಡ್ತಾ ಇರುವಾಗ ನನಗೆ ಈ ಸ್ವೀಟ್ ಸಿಕ್ತು. ಅದಕ್ಕೆ ಇದನ್ನು ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದೆ, ತುಂಬ ಚೆನ್ನಾಗಾಯಿತು. ಮತ್ತು ಒಂದು ಅರ್ಧ ಸ್ಪೂನ್ ನಾನು ತುಪ್ಪ ಹಾಕಿದ್ದೀನಿ. ತುಪ್ಪ ಹಾಕಿ ಮತ್ತೆ ಈ ರೀತಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ಮಿಕ್ಸ್ ಮಾಡ್ತಾ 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 ನೋಡಿ ಈಗ ಆಗಿದೆ. ನೋಡಿ ಪಾತ್ರೆಗೆ ಬಿಡ್ತಾ ಇದೆ, ಪಾತ್ರೆ ಅಂಟ್ತಾ ಇಲ್ಲ, ನೋಡ್ತಾ ಇದ್ದೀರಲ್ಲ, ಗೊತ್ತಾಗ್ತಾ ಇದೆ ಚೆನ್ನಾಗಿ. ಯಾವಾಗ ಈ ರೀತಿ ಪಾತ್ರೆ ಬಿಡುತ್ತಲ್ಲ ಆ ಟೈಮಲ್ಲಿ ಇದು ಆಗಿದೆ ಅಂತ. ನೋಡಿ ಇದಾಗ ಆಗಿದೆ. ಈಗ ಸ್ಟವ್ ಆಫ್ ಮಾಡಿ ಒಂದು ತಟ್ಟೆಗೆ ನಾನು ತುಪ್ಪ ಹಚ್ಬಿಟ್ಟು ಇಟ್ಟಿದ್ದೀನಿ. ಈಗ ಅದನ್ನು ಸ್ವೀಟನ್ನ ತಟ್ಟೆಗೆ ಹಾಕ್ತಾಯಿದ್ದೀನಿ. ಹಾಕಿ ಈ ರೀತಿ ಸರಿಯಾಗಿ ಈ ರೀತಿ ಒತ್ತಿ ಒತ್ತಿ ಈ ರೀತಿ ಪ್ರೆಸ್ ಮಾಡಿ ಸರಿಯಾಗಿ ಸೆಟ್ ಮಾಡಬೇಕು. ಸ್ವೀಟ್ ಅಂಗಡಿಯಲ್ಲಿ ತೊಗೊಳಕ್ಕೆ ಹೋದಾಗ ತುಂಬಾ ರೇಟ್ ಜಾಸ್ತಿ ಇದು ಈ ಸ್ವೀಟು, ತುಂಬ ರೇಟ್. ಹಾಲಲ್ಲೇ ಮಾಡೋದ್ರಿಂದ ತುಂಬ ರೇಟ್ ಆಗುತ್ತೆ. ಮನೇಲಿ ಮಾಡ್ಕೊಳ್ಳಿ, ತುಂಬ ಕಮ್ಮಿ ರೇಟಲ್ಲೇ ಆಗುತ್ತೆ, ತುಂಬ ಚೆನ್ನಾಗೂ ಆಗುತ್ತೆ. ಈಗ ನೋಡಿ ಸೆಟ್ ಮಾಡಿ ಆದಮೇಲೆ ನಾನು ಪೂರ್ತಿ ತಣ್ಣಗಾಗೋದಕ್ಕೆ ಇಟ್ಟಿದ್ದೆ. ಬೇಕಿದ್ರೆ ನೀವು ಫ್ರಿಜ್ಜಲ್ಲಿ ಇಡ್ಬೋದು, ಒಂದು ಗಂಟೆ ಅರ್ಧ ಗಂಟೆ ಇಟ್ಟರೂ ಸಾಕು. ನೋಡಿ ಈಗ ಸರಿಯಾಗಿ ಸೆಟ್ಟಾಗಿದೆ. ಈಗ ಇದನ್ನು ಕಟ್ ಮಾಡ್ಕೋಬೇಕು, ಬೇಕಾದ ಸೈಜಲ್ಲಿ ಕಟ್ ಮಾಡಿಕೊಂಡು ಕಟ್ ಮಾಡ್ಕೊಂಡ್ಮೇಲೆ ಇದು ತಿನ್ನೋದಕ್ಕೆ ರೆಡಿ ಇದೆ. ಕಲಾಕಂಡ್ ಸ್ವೀಟು ತುಂಬ ಸುಲಭವಾಗಿ ಮನೆಯಲ್ಲೇ ಮಾಡ್ಕೊಂಡು ತಿನ್ನಿ ಅಷ್ಟೇ. ಮಾಡೋದು ತುಂಬಾ ಸುಲಭ, ಸಾಫ್ಟಾಗಿ ಚೆನ್ನಾಗಾಗತ್ತೆ. ತುಂಬ ಸಾಫ್ಟಲ್ಲ, ಗಟ್ಟಿನೂ ಅಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.